ನಾನು ಕಿರ್ಚಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲ ಇದನ್ನ ಕೆಳಗಡೆ ಇಳಿಸು, ಇಳಿಸಿ ಕೆಳಗಡೆ ಎಲ್ಲ. ಯಾವ ಬೋರ್ಡು ಬೇಡ, ನಿಮ್ ಬೋರ್ಡು ಯಾವ ಬೋರ್ಡು ಬೇಡ, ಇಳಿ- ಇಳಿಸಿ ಕೂತ್ಕೊಳ್ಳಿ. ಎಲ್ಲ ಚೇರ್ ಇದೆ, ಕೂತ್ಕೊಳ್ಳಿ. ನೋಡಿ, ರಾಜ್ಯ ಎಲ್ಲ ಹೊರಗಡೆ ಯಾರು ಬಂದಿಲ್ಲ, ಎಲ್ಲ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದಾರೆ. ನಾನು ಏನ್ ಮಾತಾಡ್ತೀನಿ ಅನ್ನೋದು ಕೇಳಬೇಕು, ಶಿಸ್ತಿರ್ಬೇಕು. ನೋಡಿ, ಇವರು ಟಿವಿಯವರು ಡೈರೆಕ್ಟು ಬರೀ ಫೋಟೋ ಮಾತ್ರ, ಸ್ಟೇಜ್ ಏನು ತೋರ್ಸಕ್ ಹೋಗ್ಬೇಡಿ ನೀವು. ಬರೀ ಏನ್ ಮಾತಾಡ್ತಾ ಇದೀವಿ ಅದನ್ನ ತೆಗೀರಿ. ಆ ಸ್ಟೇಜ್ನ ತೆಗೀರೋರು ಯಾರದು? ಬರೀ ನಿಮ್ ಸ್ಟೇಜ್ ತೋರ್ಸ್ಕೊಂಡು ಕೂತ್ಕೊಳಕ್ ಹೋಗ್ಬೇಡಿ. ಸ್ಟೇಜ್ ಆಯ್ತು, ಎಲ್ಲರನ್ನೂ ತೋರ್ಸಕ್ಕಾಗಲ್ಲ. ಬಂಧುಗಳೇ, ರಾಷ್ಟ್ರೀಯ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಉದಯ್ ಭಾನು ಚೆಬ್ಬಿಯವರೇ, I would like to thank and welcome the Indian Youth Congress President, Mister Uday Bhanu Chab, for having come to this great event. ನಮ್ಮ ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ ಮಾಜಿ ಯೂತ್ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಅಂತ ಶ್ರೀನಿವಾಸ್ ಅವರೇ, ರಿಜ್ವಾನ್ ರವರೇ, ಈಗ ತಾನೇ ಸ್ಟೇಜ್ ಮೇಲೆ ನಮ್ಮ ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ನಂಜೆ ಮಠಿದ್ದಾರೆ, ಬಸನಗೌಡ ಬಾದರ್ಲಿ ಅವರಿದ್ದಾರೆ, ಈಗ ತಾನೇ ಅಧಿಕಾರವನ್ನು ಹಸ್ತಾಂತರ ಮಾಡಿದಂತ ಮಹಮ್ಮದ್ ದಲ್ಪದ್ ಇದ್ದಾರೆ, ಎ I C ಸಿಯ ಎಲ್ಲ ಕಾರ್ಯದರ್ಶಿಗಳಿದ್ದಾರೆ, ಸಂಸತ್ ಸದಸ್ಯಗಳಿದ್ದಾರೆ, ಮಾಜಿ ಮಂತ್ರಿಗಳಿದ್ದಾರೆ, ನೂತನವಾಗಿ ಆಯ್ಕೆಯಾಗಂತ ಯೂತ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಜನರಲ್ ಸೆಕ್ರೆಟರಿ ಇದ್ದಾರೆ, ಜಿಲ್ಲಾಧ್ಯಕ್ಷರಿದ್ದಾರೆ, ಕೆಳಗಡೆ ಎಲ್ಲ ತಾಲೂಕ್ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷಗಳಿದ್ದೀರಿ, ಪದಾಧಿಕಾರಿಗಳಿದ್ದೀರಿ, ಸದಸ್ಯರಿದ್ದೀರಿ. ಎಲ್ಲರ ಹೆಸರನ್ನ ನಾನು ವೇದಿಕೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಕ್ಷಮಿಸಬೇಕು. ವಿನಯ್ ಕುಮಾರ್ ಸೊರ್ಕೆಯಿಂದ ಹಿಡಿದು ಬೇರೆ ಎಲ್ಲ ಹಿರಿಯರ ಮುಖಂಡರು, ಯೂತ್ ಕಾಂಗ್ರೆಸ್ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಿದಂತ ಎಲ್ಲ ಪದಾಧಿಕಾರಿಗಳು ಕೂಡ ಎಲ್ಲ ಇದ್ದಾರೆ.
ಇವತ್ತು ಬಹಳ ವಿಶೇಷವಾದಂಥ ದಿನ. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಆಗಿ ನೋಂದಣಿಯನ್ನ ಮಾಡಿದ್ದಾರೆ ಅಂತ ಹೇಳಿ ನನಗೆ ವರದಿಯನ್ನು ಕೊಟ್ಟಿದೆ. ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾರೆ, ಮಧ್ಯ ಮಾತಾಡೋದು ಬೋರ್ಡ್ ಎಲ್ಲ ಇಳಿಸಿ ಕೆಳಗಡೆ ಇಳಿಸೋನ್ ಯಾರು ನಲವತ್ತು ಬೋರ್ಡ್ ಇಳಿಸೋ ಕೆಳಗಡೆ, ಇಳಿಸೋ ಕೆಳಗಡೆ. ಗೊತ್ತು, ವ್ಯಕ್ತಿ ಪೂಜೆ ಬಿಟ್ಬಿಟ್ಟು ಪಕ್ಷದ ಪೂಜೆ ಮಾಡೋದು ಕಲೀರಿ ನೀವೆಲ್ಲ. ಇಲ್ಲಿ ಇಪ್ಪತ್ತೈದು ಲಕ್ಷದ ಮೆಂಬರ್ಸ್ ಮಾಡಿದ್ದೀರಿ, ಇಲ್ಲೊಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿದ್ದೀರಿ. ಮಿಕ್ಕಿದ ಮೆಂಬರ್ಸ್ ಎಲ್ಲಿ ಹೋದ್ರು ಅನ್ನೋದು ಬಹಳ ಮುಖ್ಯ. ನಾನು I would like to inform the Indian Youth Congress president, there may be a big meeting today, but twenty five lakhs members is a very massive number. Today I am giving them a message. All taluk level Youth Congress presidents who have made the membership should organize a program in the same similar way in the respective taluks by inviting all the Youth Congress members. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಜಿಲ್ಲಾ ಅಧ್ಯಕ್ಷಗಳಿಗೆ, ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧನೆ ಮಾಡಿದ್ದೇವೆ. ಇಪ್ಪತ್ತೈದು ಲಕ್ಷ ಮೆಂಬರ್ಸ್ ಮಾಡಿದ್ದೀರಿ. ನೀವೇ ಮಾಡಿರೋದು, ನಾವು ಮಾಡಿದ್ದಲ್ಲ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಚುನಾವಣೆಯಲ್ಲಿ ಗೆಲ್ಬೋದು, ಸೋಲ್ಬೋದು, ಆದರೆ ಕಾಂಗ್ರೆಸ್ ಪಕ್ಷದ ಮೆಂಬರ್ ಆಗಿ ತಾವು ಸ್ವೀಕಾರ ಮಾಡಿದ್ದೀರಲ್ಲ, ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ತಾಲೂಕ್ ಲೆವೆಲ್ ಅಲ್ಲಿ ನಮ್ಮ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಹೋಗಿ, ನಮ್ಮ ಕೆ ಪಿ ಸಿ ಸಿ ಪದಾಧಿಕಾರಿಗಳನ್ನು ನಾನು ಕಳಿಸ್ಕೊಡ್ತೀನಿ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಇದೇ ಮಾದರಿಲಿ ಐನೂರು ಜನ ಸೇರ್ಲಿ, ಸಾವಿರ ಜನ ಸೇರ್ಲಿ, ಎಷ್ಟು ಜನ ಯೂತ್ ಕಾಂಗ್ರೆಸ್ ಆಗಿ ಮೆಂಬರ್ ಅನ್ನ ಪಡೆದಿದ್ದಾರೆ ಅವನ್ನೆಲ್ಲ ಸೇರಿ ಮತ್ತೊಂದು ತಾಲೂಕ್ ಮಟ್ಟದ ಒಂದು ಪ್ರತಿಜ್ಞಾ ವಿಧಿಯನ್ನ ಅಧಿಕಾರ ಹಸ್ತಾಂತರ ಮಾಡುವಂತ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ನಾನಿವತ್ತು ಅಧ್ಯಕ್ಷರಿಗೆ ನಾನು ಸೂಚನೆಯನ್ನು ನಾನು ಕೊಡ್ತಾ ಇದ್ದೇನೆ. ಯಾರನ್ನೋ ಮೆಂಬರ್ ಮಾಡಿಬಿಟ್ಟು ಅವನ್ ಬರೀ ವೋಟ್ ಮಾತ್ರ ವೋಟ್ ಹಾಕ್ಸ್ಕೊಂಡು ನಾಳೆ ಬೆಳಗ್ಗೆ ಅವನು ನಮ್ಮ ಕಾಂಗ್ರೆಸ್ ಲೆಕ್ಕದಲ್ಲಿ ಇಲ್ಲದೆ ಹೋದ್ರೆ ಅದು ಲೆಕ್ಕಕ್ಕೆ ಬರುವುದಿಲ್ಲ. ಸೊ ಅದಕ್ಕೆ ನೀವು ಪ್ರತಿ ತಾಲೂಕಿನಲ್ಲೂ ಕೂಡ ಒಂದು ಇಂಥ ಸಮಾವೇಶವನ್ನ ಮಾಡಬೇಕು. ಆಗ್ಬೋದಲ್ಲ ಏನ್ರಿ? All the office bearers lift your hand. ನಾವು Only few of them are lifting. Okay, video ತೆಗೀರಪ್ಪ ಎಲ್ಲರದು. ಈ ಕಡೆ ನೋಡೋಣ. ಇಲ್ಲಿ ಯಾರು ಇದ್ದೀರಲ್ಲ? ಗುಡ್, ಓಕೆ, ಮಾಡ್ತಿರ್ತಾನೆ ಎಲ್ಲರೂ ಸೇರಿ. ಆಗ ಗೊತ್ತಾಗ್ತದೆ ಯಾರು ಒರಿಜಿನಲ್ ಯಾರು ಡೂಪ್ಲಿಕೇಟ್ ಅಂತ. ಇದನ್ನ ಕಂಡುಹಿಡ್ಬೇಕು ತಾನೆ? ಹಾ, ಒಂದು. ಎರಡನೇದು, ಇವತ್ತು ನಾವೆಲ್ಲ ಸೇರಿದ್ದೀವಿ ಕಾಂಗ್ರೆಸ್. ಕಾಂಗ್ರೆಸ್ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ. ಆ ಆಚರಣೆಯನ್ನ ಮೊನ್ನೆ ತಾನೇ ನಾವು ಬೆಳಗಾಂನಲ್ಲಿ ಮಾಡ್ದೋ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇದನ್ನ ಅನೇಕ ಸಂದರ್ಭದಲ್ಲಿ ನಾನು ಹೇಳ್ಕೊಂಡು ನಾನು ಬರ್ತಾ ಇದ್ದೇನೆ. ಇವತ್ತು ತಾವೆಲ್ಲ ತಾಲೂಕ್ ಮಟ್ಟದ ಪದಾಧಿಕಾರಿಗಳಾಗಿದ್ದೀರಿ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಾಗಿದ್ದೀರಿ, ರಾಜ್ಯ ಮಟ್ಟದ ಪದಾಧಿಕಾರಿಗಳಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪರವಾಗಿ, ರಾಷ್ಟ್ರೀಯ ಅಧ್ಯಕ್ಷರು ರಾಹುಲ್ ಗಾಂಧಿಯವರ ಪರವಾಗಿ ಮತ್ತು ಈ ಡಿ ಕೆ ಶಿವಕುಮಾರ್ ಪರವಾಗಿ, ಸಿದ್ದರಾಮಯ್ಯನವರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಶುಭಾಶಯಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಚುನಾವಣೆ ರಾಜಕೀಯದಲ್ಲಿ ಯಾವಾಗಲೂ ಕೂಡ ನಾವು ಗೆಲುವು ಸೋಲುಗಳನ್ನು ನಾವೆಲ್ಲ ಅನುಭವಿಸಲೇಬೇಕು. ಚುನಾವಣೆಯಲ್ಲಿ ಗೆದ್ದವನೆಲ್ಲ ನಿಂತವನೆಲ್ಲ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ವಿದ್ಯಾರ್ಥಿ ನಾಯಕನಾಗಿದ್ದಾಗ ಸ್ವಲ್ಪ ಡೀಸೆನ್ಸಿ ಕಲಿಬೇಕು ನೀವೆಲ್ಲ, ಗನ್ಮ್ಯಾನ್ಗಳೆಲ್ಲ. ಸ್ಟೇಜ್ ಅಂದ್ರೆ ಏನು ತಿಳ್ಕೊಂಡಿದ್ದೀರ ನೀವೆಲ್ಲ? ಇದು ಶಾಸಕರು ನೀವು ದಯವಿಟ್ಟು ತಿಳ್ಕೊಬೇಕು. ನೀವು ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ ಮಾತಾಡ್ಬೇಕಾದ್ರೆ ಅದು ಸ್ಟೇಜ್ ವ್ಯಾಲ್ಯೂ ಏನು ಅಂತ ಅರ್ಥ ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲ.
ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅವರು ಮಾತ್ರ ನಾಯಕರಲ್ಲ, ಚುನಾವಣೆಯಲ್ಲಿ ಸೋತವನು ನಾಯಕನಲ್ಲ. ಯಾರು ಪ್ರಾಮಾಣಿಕವಾಗಿ ಪಕ್ಷವನ್ನ ಶಿಸ್ತಿನಿಂದ ತೆಗೆದುಕೊಂಡು ಹೋಗಿ ಶಿಸ್ತನ್ನ ಕಾಪಾಡಿಕೊಂಡು ಕಾಂಗ್ರೆಸ್ ತತ್ವ ಸಿದ್ಧಾಂತವನ್ನ ಬೆಳೆಸ್ಕೊಂಡು ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ಭಾರತದ ಸಂವಿಧಾನ, ಈ ಭಾರತದ ರಾಷ್ಟ್ರೀಯ ಧ್ವಜ, ಈ ಭಾರತದ ರಾಷ್ಟ್ರೀಯ ಗೀತೆ, ಇದನ್ನ ಯಾರು ಕಾಪಾಡ್ಕೊಂಡು ಹೋಗ್ತಾರೆ ಅವನೇ ಭಾರತೀಯ, ಅವನೇ ಮೊದಲಿಗ ಕಾಂಗ್ರೆಸ್ ಅನ್ನೋದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ತಮ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ಪಿ ಯು ಸಿಲಿ ಚುನಾವಣೆ ಗೆದ್ದೆ, ಅದು ಬೇರೆ ವಿಚಾರ. ನಾನು ಡಿಗ್ರಿ ಫಸ್ಟ್ ಇಯರ್ ಡಿಗ್ರಿಲಿ ಇಲ್ಲೇ ಕೆಲವರು ಇದ್ದಾರೆ ನನ್ನ ಜೊತೆಲಿ ಓದೋರು. ನಾನು ಫಸ್ಟ್ ಇಯರ್ ಡಿಗ್ರಿ ಇರ್ಬೇಕಾದ್ರೆ ನಾನು ಚುನಾವಣೆಯಲ್ಲಿ ಸೋತೆ. ಅದಾದ್ಮೇಲೆ ನಾನು ಗೆಲುವು ಶುರು ಆಯ್ತು. ಅಸೆಂಬ್ಲಿಲಿ ಸೋತೆ ಎಂಬತ್ತೈದರಲ್ಲಿ. ಅದಾದ್ಮೇಲೆ ಸತತವಾಗಿ ನಾನು ಗೆದ್ಕೊಂಡು ಬಂದಿದ್ದೇನೆ. ನಾನು ಬಂಗಾರಪ್ಪ ಸಂಪುಟದ ಮಂತ್ರಿ ಆದಾಗ ಒಬ್ಬ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಾನು. ನಾನು ಅಧಿಕಾರ ನಮ್ಮ ನಾರಾಯಣ ಸ್ವಾಮಿ ಅಂತ ನಮ್ಮ ವೈಸ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಈಗ ಎಂ ಎಸ್ ಸಿ ಆಗಿದ್ರು, ಅವ್ರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡ್ದು. ನಾನು ನಮ್ಮ ವಿನಯ್ ಕುಮಾರ್ ಸೊರ್ಕೆ ನಾವೆಲ್ಲ ಎನ್ ಎಸ್ ಯು ಇಂದ ಯೂತ್ ಕಾಂಗ್ರೆಸ್ಸಿನ ಸಂಘಟನೆ ಮಾಡಿಕೊಂಡು ಇಬ್ರು ಜೊತೆಲೆ ಎಂಬತ್ತೈದರಲ್ಲಿ ಟಿಕೆಟ್ ಅನ್ನ ಅಂದು ಕೆ ಎಚ್ ಪಾಟೀಲ್ ಅಧ್ಯಕ್ಷರಾಗಿದ್ರು, ವೀರಪ್ಪ ಮೊಯ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು, ರಾಜೀವ್ ಗಾಂಧಿ ಅವರು ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಆವತ್ತಿಂದ ಇವತ್ತರೆಗೂ ಕೂಡ ಸಂಘಟನೆಯಲ್ಲೇ ದುಡ್ಕೊಂಡು ಹಂತ ಹಂತವಾಗಿ ಬಂದು ಹಂತ ಹಂತವಾಗಿ ಬಂದು ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷನಾಗಿ ಅಧ್ಯಕ್ಷನಾಗಿ ಇವತ್ತು ನಾನು ಕೆಲಸವನ್ನ ನಾನು ಮಾಡ್ಕೊಂಡು ನಾನು ಬರ್ತಾ ಇದ್ದೇನೆ. ಶಿಸ್ತಿರ್ಬೇಕು. ಶಿಸ್ತಿಲ್ಲ ಅಂದ್ರೆ ಯಾರು ಕೂಡ ನೀವು ಯಾರು ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಿಮ್ಮ ತಲೆಯಲ್ಲಿರ್ಲಿ. ಶಿಸ್ತೇ ಮೂಲ ಮಂತ್ರ. ಬರೀ ಪೋಸ್ಟರ್ ಬ್ಯಾನರ್ಗಳು ಹಾಕಿದ ತಕ್ಷಣ ನೀವು ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ವಾರ್ ಏನಿದ್ರು ಬೂತ್ ನಲ್ಲಿ ಬಿಜೆಪಿ ವಿರುದ್ಧ, ದಳದವ್ರ ವಿರುದ್ಧ ವಾರ್ ನಡೆಯಬೇಕೇ ಹೊರತು, ಸಿದ್ಧಾಂತದ ಮೇಲೆ ವಾರ್ ನಡಿಬೇಕೇ ಹೊರತು ಪೋಸ್ಟ್ ಹಾಕೊಂಡು ನಿಮ್ಮ ಫೋಟೋ ಹಾಕೊಂಡು ಮಾಡೋದಲ್ಲ.
ನಿಮ್ಮ ಪೋಸ್ಟರ್ಸ್ ಏನಿದ್ರು ಕೂಡ ಹಳ್ಳಿಯ ಪ್ರತಿಯೊಂದು ಬೂತ್ನಲ್ಲೂ ಇರಬೇಕು. ಪೋಸ್ಟರ್ ಹಾಕ್ಬೇಕಾದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕು. ಬರೀ ನಿಮ್ಮ ಮಖದ ಚಿಹ್ನೆ ಮೇಲೆ ಯಾರು ವೋಟ್ ಕೊಡುದಿಲ್ಲ, ಕೊಡೋದು ಹಸ್ತದ ಚಿಹ್ನೆ ಮೇಲೆ. ಈ ಹಸ್ತದ ಚಿಹ್ನೆ ಮೇಲೆ ಇದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಅಡಿಗೆಗಳು ಮನೇಲಿ ಮಾಡ್ತೀವಿ, ಬೆಂದಾಗ ಅಡಿಗೆ ಬಹಳ ರುಚಿ ಇರ್ತದೆ, ನೊಂದಾಗ ಜೀವನ ಬುದ್ಧಿಯನ್ನ ಕಲ್ಸ್ಕೊಡ್ತದೆ. ಇದು ನಿಮ್ ತಲೆಯಲ್ಲಿರ್ಲಿ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೆಲವು ಅನೇಕ ಹಿತವಚನಗಳನ್ನ ಹೇಳಿದ್ರು. ಕೃಷ್ಣ ಬೈರೇಗೌಡರು ಮತ್ತು ಸಂತೋಷ್ ಲಾಡ್ರವರು ಕೂಡ ನೇರವಾಗಿ ನಿಮ್ಗೆ ಅನೇಕ ಸಂದೇಶಗಳನ್ನ ಕೊಟ್ಟರು. ನಿಮ್ಮಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಆ ಶಕ್ತಿಯನ್ನ ಸರಿಯಾದ ರೀತಿಯಲ್ಲಿ ನೀವು ಬಳವಡಿಸ್ಕೊ ಮಾಡ್ಕೋಬೇಕು. ಯುವಕರು ಬಹಳ ರಿಸ್ಕ್ ತೆಗೆದುಕೊಳ್ತಾರೆ ಜೀವನದಲ್ಲಿ, ಆದ್ರೆ ನೀವು ಗೆದ್ದಾಗ ಮಾತ್ರ ನೀವು ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ. ನೀವು ಸೋತಾಗ ನೀವು ಒಬ್ಬ ಗೈಡ್ ಆಗಿ ನೀವು ಬೆಳೀಲಿಕ್ಕೆ ಒಂದು ಅವಕಾಶ. ಯಾಕೆಂದ್ರೆ ನಿಮ್ಮ ಅನುಭವ ನಿಮ್ಮ ಸೋಲಿನಲ್ಲಿ ಇರ್ತದೆ. ನೀವು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮೆಲ್ಲರೂ ಕೂಡ ಯಾವಾಗಲೂ ಕೂಡ ನಿಮ್ಮ ದೃಷ್ಟಿಯನ್ನ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಜೊತೆಯಲ್ಲೇ ನೀವು ಇರಬೇಕು. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಟೀಕೆಗಳು ಬರ್ತದೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತೇಳಿ. ಆದ್ರಿಂದ ಟೀಕೆಗಳು ಬರಲಿ, ಆದ್ರೆ ನೀವು ಮಾಡೋಂಥ ಸಾಧನೆಗಳು ಶಾಶ್ವತವಾಗಿ ಉಳ್ಕೊಳ್ಬೇಕು. ಇದು ನೀವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಇವತ್ತು ಸಂತೋಷದಲ್ಲಿ ಮಾತ ಮಾತೆ ಕೊಡಕ್ ಹೋಗ್ಬೇಡಿ. ಬಹಳ ಸಂತೋಷದಲ್ಲಿ ಏನೇನೋ ಆಶ್ವಾಸನೆ ಎಲ್ಲ ನೀವು ಕೊಡಕ್ ಹೋಗ್ಬೇಡಿ. ಕೋಪದಲ್ಲೂ ಉತ್ತರ ಕೊಡಕ್ ಹೋಗ್ಬೇಡಿ. ಆಮೇಲೆ ದುಃಖದಲ್ಲಿ ನಿರ್ಧಾರಗಳನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಇದು ನಿಮ್ಮ ತಲೆಯಲ್ಲಿರ್ಲಿ. ಬಹಳ ತಾಳ್ಮೆಯಿಂದ, ಸಹನೆಯಿಂದ ಇವತ್ತು ಈ ಪಕ್ಷದ ಸದಸ್ಯರಾಗಿದ್ದೀರಲ್ಲ, ಇದೇ ಒಂದು ದೊಡ್ಡ ಶಕ್ತಿ ನಿಮಗೆ ಬಂದಿದೆ. ಇವತ್ತು ನೀವೆಲ್ಲ ಯೂತ್ ಕಾಂಗ್ರೆಸ್ನ ಮೆಂಬರ್ಸ್ ಆಗಿದ್ದೀರಿ.
ಇವತ್ತು ನೀವೆಲ್ಲ ಸೇರಿ ಇಲ್ಲಿ ನಮ್ಮ ರಾಷ್ಟ್ರದ ಧ್ವಜದ ಬಾವುಟವನ್ನ ಎತ್ತಿ ಕಾಣಿಸ್ತಾ ಇದ್ದೀರಿ. ನಾನು ಕೂಡ ಈ ರಾಷ್ಟ್ರ ಧ್ವಜ ಹಾಕೊಂಡಿದ್ದೀನಿ, ನಮ್ಮ ಬಾವುಟ ಇದು ಕಾಂಗ್ರೆಸ್ ಪಕ್ಷದ ಬಾವುಟ. ಬಿಜೆಪಿಯವರು ಜನತಾದಳ ಈ ಬಾವುಟ ಹಾಕೊಳ್ಳಿಕ್ಕೆ ಸಾಧ್ಯನಾ? ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಸತ್ತ ಅಂತ ಅಂದ್ರೆ ಅವನ ಮೇಲೆ ಈ ಧ್ವಜವನ್ನು ಹಾಕ್ಲಿಕ್ಕೆ ಅವಕಾಶ ನಿಮ್ಗಿದೆ. ಆದ್ರೆ ಬಿಜೆಪಿಯವ್ರಿಗೆ ಯಾರಲ್ಲಿ ದಳದವ್ರಿಗಾಗಲಿ ಈ ಅವಕಾಶ ಇಲ್ಲ. ಇದು ತಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮಗ್ ಮಾತ್ರ ಇಂಥ ಒಂದು ದೊಡ್ಡ ಅವಕಾಶ ಇವತ್ತಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿರ್ಬೋದು, ಆದ್ರೆ ಸೂರ್ಯ ಹುಡ್ತಾನೆ, ಸೂರ್ಯ ಕೆಳಗಡೆ ಬರ್ತಾನೆ. ಒಂದ್ ನಿಮಿಷ ರಾಮಚಂದ್ರಪ್ಪ ಪ್ಲೀಸ್, ರಾಮಚಂದ್ರಪ್ಪ ಪ್ಲೀಸ್ ಕೂತ್ಕೊಳ್ಳಿ. ಆಯ್ತು, ಇಲ್ಲಿ ಕೂತ್ಕೊಳ್ಳಿ. ಆಮೇಲೆ ಆಮೇಲೆ ಸೂರ್ಯ ಮೇಲಕ್ಕೆ ಹೋಗ್ತಾನೆ, ಸೂರ್ಯ ಮೇಲೆ ಕೆಳಗಡೆ ಬರ್ತಾನೆ. ಈ ರಾಜಕೀಯದಲ್ಲಿ ಯಾವುದು ಕೂಡ ಶಾಶ್ವತ ಇಲ್ಲ, ಯಾವುದು ಕೂಡ ಶಾಶ್ವತ ಇಲ್ಲ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಹೇಳೋದಿಷ್ಟೇ, ನಾನು ಮೊದಲಿಂದನೂ ಹೇಳ್ತಾ ಇದ್ದೇನೆ. ನಾನು ಅಧಿಕಾರ ತೆಗೆದುಕೊಂಡ ದಿನ ಏನೋ ಒಂದು ಮಾತು ಹೇಳಿದೆ, I believe in the youth and the women ಅಂತ. ಯುವಕರು ಮತ್ತು ಹೆಣ್ಮಕ್ಳಿಗೋಸ್ಕರ ಕಾರ್ಯಕ್ರಮವನ್ನು ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದೆ. ಆ ಯುವ ನಿಧಿಯನ್ನ ನಿಮ್ಗೋಸ್ಕರ ಕೊಟ್ಟಿದ್ದೇವೆ. ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಶ್ರೀಶಕ್ತಿ ಕಾರ್ಯಕ್ರಮವನ್ನು ಹಿಂದೆ ಕೊಟ್ಟಿದ್ದು, ಗೃಹಲಕ್ಷ್ಮಿ ಕಾರ್ಯಕ್ರಮ ಕೊಟ್ಟಿದ್ದೇವೆ, ಶಕ್ತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ, ಗೃಹಜ್ಯೋತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಇವೆಲ್ಲ ಕೂಡ ಬದುಕನ್ನ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಿಮ್ಮ ಕಾಂಗ್ರೆಸ್ ಪಕ್ಷ ಬದುಕಿನ ಮೇಲೆ ರಾಜಕಾರಣ ಮಾಡ್ತದೆ. ಇದು ಕೂಡ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಾನು ಎಲ್ಲ ಏ ನಾನು ಎಲ್ಲ ನಾಯಕರುಗಳಿಗೆ ಕೇಳ್ಕೊಳ್ಳೋದಿಷ್ಟೇ. ಮಂಜುನಾಥ್ ಅವ್ರಿಗೆ ನಾನು ಒಂದು ಕಿವಿ ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೊದಲು ನಾನು ಹೇಳ್ಕೊಂಡು ಬಂದಿದ್ದೇನೆ, every booth should have a digital youth, ಅದು ಕಂಪಲ್ಸರಿ. ಅದ್ರಲ್ಲಿ ಯಾವ ರಾಜ್ಯನೂ ಇಲ್ಲ. ಆ ಡಿಜಿಟಲ್ ಯೂತ್ ಆ ಬೂತ್ ನಲ್ಲಿರುವಂತಹ ಇನ್ನೂರು ಜನ ಮುನ್ನೂರು ಜನ ಮೆಂಬರ್ಸ್ ಮಾಡಬೇಕು. ಪ್ರತಿ ಬೂತಲ್ಲೂ ಕೂಡ ಇಪ್ಪತ್ತೈದು ಜನ ಕಾರ್ಯಕರ್ತರ ಒಂದು ಪಡೆಯನ್ನ ಮಾಡಬೇಕು. One booth twenty five members compulsory ಇರಬೇಕು. ಆ ಬೂತಿನ ಜವಾಬ್ದಾರಿಯನ್ನ ಅವ್ರಿಗೆ ವಹಿಸ್ಬೇಕು. ಯಾರು ಬೂತಲ್ಲಿ ಹೆಚ್ಚು ಮತವನ್ನ ಕೊಡ್ತಾನೆ ಅವನೇ ನಾಯಕ ಹೊರತು ನನ್ನ ಮುಂದೆ ಗಿರ್ಗಿಟ್ಲೆ ತಿರ್ಕೊಂಡು, ಸಿದ್ದರಾಮಯ್ಯನ ಮುಂದೆ ಗಿರ್ಗಿಟ್ಲೆ ತಿರ್ಕೊಂಡು ಅವನು ನಾಯಕನಲ್ಲ. ಇದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನನ್ನ ಮುಂದೆ ಬಂದು ನನಗೆ ಜೈಕಾರ ಹಾಕ್ಬಿಟ್ರೆ, ನನ್ನ ಪೋಸ್ಟರ್ ಹಾಕ್ಬಿಟ್ಟು ಒಂದು ಫೋಟೋ ಹಾಕ್ಬಿಟ್ಟು ನನ್ನ ಮನೆ ಮುಂದೆ ಕಟ್ಬಿಟ್ರೆ ನಾನು ಒಪ್ಕೋತೀನಿ ಅಂತ ನೀವು ಯಾರು ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ನಿಮ್ಮ ಓಟು ನಿಮ್ಮ ಬೂತ್ನಲ್ಲಿ ಯಾರು ಮೆಜಾರಿಟಿ ಕೊಟ್ಕೊಂಡು ಆ ಬೂತ್ನಲ್ಲಿ ಹೋರಾಟ ಮಾಡಿ ಬಿಜೆಪಿ ವಿರುದ್ಧ ಹೋರಾಟವನ್ನು ಮಾಡಿ ಕಾಂಗ್ರೆಸ್ನ ಅಧಿ ಅಧಿಕಾರಕ್ಕೆ ತರ್ತೀರಲ್ಲ, ಅವರು ಮಾತ್ರ ನಮ್ಮ ನಾಯಕರು. ಸೊ ಆದ್ರಿಂದ ಈ ಸಂದರ್ಭದಲ್ಲಿ ತಮಗೆಲ್ಲ ನಾನು ಹೇಳೋದಿಷ್ಟೇ, ಈಗ ದೀಪ ಹಚ್ತು, ದೀಪದ ಹಿಂದೆ ಬತ್ತಿ ಇತ್ತು, ದೀಪದ ಹಿಂದೆ ಕೆಳಗಡೆ ಎಣ್ಣೆ ಇತ್ತು. ಆ ದೀಪ ಕೆಳಗಡೆ ಎಣ್ಣೆನೂ ಕಾಣಲಿಲ್ಲ, ಬತ್ತಿನೂ ಕಾಣಲಿಲ್ಲ, ಬರೀ ಬೆಳಕು ಮಾತ್ರ ಇತ್ತು. ಹಂಗೆ ನೀವೆಲ್ಲ ಬಹಳ ಜನ ಚುನಾವಣೆಯಲ್ಲಿ ಗೆದ್ದಿದ್ದೀರಿ. ನೀವು ಗೆದ್ದ ತಕ್ಷಣ ನೀವು ಲೀಡರ್ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ನಿಮ್ಮಿಂದ ಶ್ರಮ ಪಟ್ಟಂತ ಯಾರು ಕಾರ್ಯಕರ್ತರು ನಿಮ್ಮನ್ನ ಗೆಲ್ಸಿ ಹೋರಾಟ ಮಾಡಿದ್ದಾರೆ ಅವರು ನಮ್ಮ ನಿಜವಾದ ನಾಯಕರೇ ಹೊರತು ನೀವು ನಾಯಕರಲ್ಲ. ಇದನ್ನು ಕೂಡ ನಿಮ್ಮ ತಲೆಯಲ್ಲಿ ಇರಬೇಕು. ಯಾರು ಬತ್ತಿ ಆಗಿದ್ರು, ಯಾರು ಎಣ್ಣೆ ಆಗಿದ್ರು, ಯಾರು ಹೋರಾಟ ಮಾಡಿದ್ರು, ಯಾರು ಅತಿ ಹೆಚ್ಚು ಮೆಂಬರ್ಗಳನ್ನ ಮಾಡಿದ್ರು, ಅವರು ನಿಜವಾದಂತ ನಾಯಕರುಗಳು. ಅವರೆಲ್ಲರೂ ಕೂಡ ಗೌರವ ಕೊಟ್ಟು ಒಟ್ಟು ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಮಾಡಬೇಕು. ನಿಮ್ಮ ಎಲೆಕ್ಷನ್ ಮುಗಿದಿದೆ. ಈಗಾಗಲೇ ಬಸವನಗೌಡ ಬಾದರ್ಲಿ ಅವರು ಕೂಡ ಹೇಳಿದ್ರು, ಬಿ ವಿ ಶ್ರೀನಿವಾಸ್ ಅವರು ಹೇಳಿದ್ರು, ಕೃಷ್ಣ ಬೈರೇಗೌಡರು ಕೂಡ ಹೇಳಿದ್ರು, ಎಲೆಕ್ಷನ್ ಇದು ಆಂತರಿಕವಾದಂತ ಎಲೆಕ್ಷನ್. ನಿಮ್ಮ ಹೋರಾಟ ಏನಿದ್ರು ಮುಂದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ನೀವೆಲ್ಲ ವಿಧಾನಸೌಧದ ಮೆಟ್ಲ ಮೇಲೆ ನಡ್ಕೊಂಡು ಹೋಗುವಂತ ಒಂದು ಭಾಗ್ಯ ನಿಮ್ಗೆಲ್ಲ ದೊರಕಬೇಕು. ಅದಕ್ಕೆ ತಾವೆಲ್ಲ ದೂರದ ಆಲೋಚನೆ ತಾವು ಈ ಸಂದರ್ಭದಲ್ಲಿ ತಾವೆಲ್ಲ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಆದ್ರಿಂದ ಸಾಧನೆ ಮಾಡಲು ಹೋರಾಡುವನಿಗೆ ದಾರಿಯಲ್ಲಿ ನೂರಾರು ಅಡೆತಡೆಗಳಿರ್ತದೆ. ಆದ್ರೆ ಯುವಜನರ ಕರ್ತವ್ಯ ಏನಿದೆ, ಆ ಏನಾರು ಹೋರಾಟ ಮಾಡಿ ಯಶಸ್ಸಾಗಬೇಕು ಅಂದ್ರೆ ಬೇಕಾದ ಶ್ರಮ ಇರ್ತದೆ. ನಾನಿಲ್ಲ ಅಂತ ಹೇಳುದಿಲ್ಲ. ನಿಮ್ಮನ್ನ ಮೇಲ್ಗಡೆಯಿಂದ ಕೆಳಗಡೆ ಕೆಳಿತಾರೆ. ನಾನು ಹಿಂದೆ ಒಂದು ಮಾತು ಹೇಳಿದ್ದೇನೆ, more strong more enemies, less strong less enemies, no strong more enemies. More work more mistake, less work less mistake, no work no mistake ಅಂತ ಒಂದು ಮಾತನ್ನು ಹೇಳಿದ್ದೇನೆ. ಹಂಗೆ ಯಾರು ಜಾರಿ ಹೆಚ್ಚಿಗೆ ಶಕ್ತಿಶಾಲಿಯಾಗಿರ್ತಾರೋ ಅವನ ಮೇಲೆ ಬಹಳ ವೈರಿಗಳು ಆಗ್ತಾರೆ. ನೀವು ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಶಕ್ತಿ ಯುವ ಜನರಲ್ಲಿ ಇದೆ, ಅದನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕು. ಈಗ ಯುವಕರು ತಾವೆಲ್ಲ ಇದ್ದೀರಿ, ನಿಮ್ಮ ನಡೆ ಹಳ್ಳಿ ಕಡೆ ಬೂತ್ ಕಡೆ ಇರಬೇಕು, ನಿಮ್ಮ ನಡೆ ನಮ್ಮ ಗ್ಯಾರಂಟಿ ಕಡೆ ಇರಬೇಕು, ನಿಮ್ಮ ನಡೆ ಬೂತ್ನಲ್ಲಿ ಅತಿ ಹೆಚ್ಚು ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಈ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತರೋ ಕಡೆ ಇರಬೇಕು ಅನ್ನೋದನ್ನ ತಾವು ಈ ಸಂದರ್ಭದಲ್ಲಿ ಶಪಥವನ್ನ ಈ ಸಂದರ್ಭದಲ್ಲಿ ತಾವು ಮಾಡಬೇಕಾಗಿದೆ. ಆದ್ರಿಂದ ನಾನು ಇನ್ನೊಂದಿನ ನಿಮ್ಮ ಅಧ್ಯಕ್ಷರಿಗೆ, ಎ I C C ಅಧ್ಯಕ್ಷರಿಗೆ ಎಲ್ಲರೂ ಕೂಡ ತಿಳಿಸಿ ನಾನು ಪ್ರತ್ಯೇಕವಾದಂತಹ ಸಭೆಯನ್ನ ಮಾಡಲಿಕ್ಕೆ ಏರ್ಪಾಟ್ ಮಾಡ್ತೇನೆ. ನಾನು ಪದಾಧಿಕಾರಿಗಳ ಸಭೆಗೆ ನಾನು ಖುದ್ದಾಗಿ ನಾನೇ ಬರ್ತೇನೆ, ಕೆಲವು ಸಲಹೆಗಳನ್ನ ಕೊಡ್ತೇನೆ. ನಿಮ್ಮ ಶಕ್ತಿ ಏನಿದು ಅಂತ ನಿಮ್ಗೆ ಅರಿವಿಲ್ಲ. ಈಗಾಗಲೇ ಅನೇಕ ಸ್ಟೇಜ್ ಮೇಲೆ ನಾವೆಲ್ಲ ಕೂತಿದೀವಲ್ಲ, ಮತ್ತೆ ಕಟ್ಟಿಯಿಂದ ಹಿಡಿದು ನಮ್ಮ ನಂಜಯ್ಯ ಮಟ್ಟಿಂದ ಹಿಡಿದು ವಿನಯ್ ಕುಮಾರ್ ಸೊರ್ಕೆಯಿಂದ ಹಿಡಿದು ಕೃಷ್ಣ ಬೈರೇಗೌಡ ಇಂದ ರಿಜ್ವಾನಿಂದ ಹಿಡಿದು ಬಾದಲಿಯಿಂದ ಹಿಡಿದು ಇವರೆಲ್ಲ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿದವರು. ರೇವಣ್ಣವರು, ಓ ವಿನಯ್ ಕುಮಾರ್ ಸೊರ್ಕೆಯವರು ಕೂಡ ಬಂದಿದ್ದಾರೆ, ನಮ್ಮ ದಿನೇಶ್ ಗುಂಡ್ರಾಯರು ಬಂದಿದ್ದಾರೆ. ಅವರು ಐದು ಬಾರಿ ಎಂ ಎಲ್ ಎ ಆಗಿದ್ದಾರೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ರು, ಆಫೀಸ್ ಬೇರರ್ ಆಗಿದ್ರು. ಆಂಜನೇಯ ಬಂದಿದ್ದಾರ? ಓ ಆಂಜನೇಯ ಬಂದಿದ್ದ, ಅವ್ರು ಸ್ಟೇಟ್ ಪ್ರೆಸಿಡೆಂಟು, ನಾನು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು. ನಮ್ಮ ನಂಜಯ್ಯ ಮಟ್ಟು ಸ್ಟೇಟ್ ಪ್ರೆಸಿಡೆಂಟು, ನಾನು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು. ಅವ್ರು ನಮ್ಮ ಗುರುಗಳಿದ್ದಂಗೆ ಅವರು. ಜಾರ್ಜು ಸ್ಟೇಟ್ ಪ್ರೆಸಿಡೆಂಟು, ನಾನು ತಾಲೂಕ್ ಪ್ರೆಸಿಡೆಂಟು. ನೋಡಿ ಎಷ್ಟು ವಿಪರ್ಯಾಸ ಬದಲಾವಣೆ ಇವತ್ತಿದೆ. ಎಲ್ಲ ಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವರೆಲ್ಲ. ಇನ್ನು ಮುಂದಕ್ಕೂ ಒಂದಷ್ಟು ಜನ ಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ, ನನಗೆ ವಿಶ್ವಾಸ ಇದೆ. ಸೊ ಯಾರು ಯೂತ್ ಕಾಂಗ್ರೆಸ್ನ ಸದಸ್ಯ ಆಯ್ತಾನೆ, ಯಾರು ಎನ್ ಎಸ್ ಯು ಸದಸ್ಯ ಆಗ್ತಾನೆ, ನೈಂಟಿ ಪರ್ಸೆಂಟ್ ಈ ಪಕ್ಷದಲ್ಲೇ ಉಳ್ಕೊಳ್ತಾರೆ. ಇದು ನನ್ನ ಇತಿಹಾಸದ ಒಂದು ಪುಟ, ಇದನ್ನು ನನಗೆ ಗಮನ ಇದೆ. ಮುಂದಕ್ಕೆ ಭಾರತದ ಸಂವಿಧಾನ ಇವತ್ತು ಅಮೆಂಡ್ಮೆಂಟ್ ಆಗೋಗಿದೆ, ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್. ಇನ್ನ ಎಪ್ಪತ್ನಾಲ್ಕು ಸೀಟ್ಗಳನ್ನ ಹೆಣ್ಣು ಮಕ್ಕಳಿಗೆ ರಿಸರ್ವೇಶನ್ ಯಾರು ಕೈಲೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಂತ ಹೇಳಿ ಡಿ ಕೆ ಶಿವಕುಮಾರ್ ಮಕ್ಕಳು, ಡಿ ಕೆ ಶಿವಕುಮಾರ್ ಹೆಂಡ್ತಿನೋ, ಇಲ್ಲ ನಮ್ಮ ಸಲೀಂ ಹೆಂಡ್ತಿನೋ, ಇಲ್ಲ ದಿನೇಶ್ ಹೆಂಡ್ತಿನೋ ಅಲ್ಲ, ನೀವು ಕಾರ್ಯಕರ್ತರು ಈ ಚುನಾವಣೆಯಲ್ಲಿ ಟಿಕೆಟ್ ತಗೊಳ್ಳೋಷ್ಟು ಶಕ್ತಿ ನಿಮ್ಗೆ ಬರಬೇಕು. ಆಗ ಮಾತ್ರ ನಿಮ್ಮ ನಾಯಕತ್ವಕ್ಕೆ ಒಂದು ದೊಡ್ಡ ಶೋಭೆ ಬಂದಂಗೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ತಾವೆಲ್ಲ ಕೂಡ ನಾನು ಆಗಾಗ ಒಂದು ಮಾತು ಹೇಳ್ತಿರ್ತೀನಿ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ನಿಮ್ಗೆ ಸಿಕ್ಕಿರುವಂತ ನಾಯಕತ್ವದ ಗುಣದ ಅವಕಾಶ ಇದನ್ನ ಬೆಳೆಸ್ಕೊಂಡು ಒಂದು ದೊಡ್ಡ ಭವಿಷ್ಯವನ್ನು ತಾವೆಲ್ಲ ರೂಪಿಸ್ಕೊಂಡು ಇವತ್ತು ನಿಮ್ಮ ಆಲೋಚನೆಗಳು ನಿಮ್ಮ ನಾಯಕತ್ವವನ್ನು ರೂಪಿಸ್ತದೆ. ನೀವು ಯಾರ ಮೇಲೂ ಕಾಂಗ್ರೆಸ್ ಅಲ್ಲಿ ಅಂತರ ಅಂತರಾಗಿ ನೀವು ನೀವೇ ಕೂಡ ಕಾಲು ಎಳೆದ್ಬಿಟ್ಟು ನಿಮ್ ನಿಮ್ಮಲ್ಲಿ ಯಾರು ಚುನಾವಣೆಯಲ್ಲಿ ಗೆದ್ದು ಸೋತಿದ್ದಾನೆ ಅವನ ಮುಗಿಸುವಂತ ಪ್ರಯತ್ನ, ಸೋತಿರೋನು ಗೆದ್ದವನ ಮುಗಿಸುವಂತ ಪ್ರಯತ್ನ ಮಾಡಿದ್ರೆ ಈ ಡಿ ಕೆ ಶಿವಕುಮಾರ್ ಮುಂದಕ್ಕೆ ನಿಮ್ಗೆ ಯಾವ ತರದ ಅವಕಾಶನೂ ಕೊಡುವುದಿಲ್ಲ. ಯಾರು ನಿಮ್ಮ ವೈಯಕ್ತಿಕವಾದಂತ ವಿಚಾರಗಳನ್ನ ಬಿಟ್ಟು ಪಕ್ಷದ ಕಡೆ ನೀವೆಲ್ಲ ಕೆಲಸವನ್ನ ಮಾಡ್ತೀರಿ, ಅದಕ್ಕೆ ನಾವು ಗೌರವನ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಅನೇಕ ವಿಚಾರಗಳು ಇದೆ. ಕೊನೆಯದಾಗಿ ನಾನು ನಮ್ಮ ದಿನೇಶ್ ಗುಂಡೂರಾಯರು ಕೂಡ ನನ್ನ ಭಾಷಣ ಆದ್ಮೇಲೆ ಅವರು ಕೂಡ ಮಾತಾಡಬೇಕು, ಯಾಕೆ ಅವ್ರಿಗೂ ಕೂಡ ಮತ್ತು ರಿಜ್ವಾನ್ ಕೂಡ ಮಾತಾಡಬೇಕು. ಅವರಿಬ್ಬರು ಕೂಡ ನಮ್ಮ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಆಸ್ತಿ ಇದ್ದಂಗೆ. ಅನೇಕ ಸಂಘಟನೆಗಳನ್ನ ಇಡೀ ರಾಜ್ಯವನ್ನ ಪ್ರವಾಸ ಮಾಡಿ, ಇನ್ನ ಬಹಳ ಜನ ನಮ್ಮ ನಂಜೆ ಮಠಕ್ಕೆಲ್ಲ ಭಾಷಣ ಮಾಡಕ್ ಬಿಟ್ರೆ ಒಂದ್ ಗಂಟೆ ಮಾತಾಡ್ತಾರೆ, ಬಹಳ ಸ್ವಾರಸ್ಯವಾಗಿ ಮಾತಾಡ್ತಾರೆ. Is very one of the best speakers ಅವರೆಲ್ಲ. ಸೊ ಈಗ ಹೊಸ ತಳಿ ನಮ್ಮ ದಿನೇಶ್ ಗುಂಡೂರಾಯ್ ಮತ್ತು ನಮ್ಮ ರಿಜ್ವಾನ್ ರವರು ಅವರು ಮಾತಾಡ್ತಾರೆ. ನನಗೆ ಅಸೆಂಬ್ಲಿಲಿ ದೊಡ್ಡ ವಿಚಾರಗಳಿದೆ, ಕೌನ್ಸಿಲಲ್ಲಿ, ಅಸೆಂಬ್ಲಿಲಿ. ಆದ್ರೂ ಕೂಡ ಫಸ್ಟ್ ಪಕ್ಷ ಮುಖ್ಯ, ಪಕ್ಷ ಇದ್ರೆ ಅಧಿಕಾರ, ಪಕ್ಷ ಇದ್ರೆ ಸರ್ಕಾರ, ನೀವಿದ್ರೆ ನಾವು ಅನ್ನೋ ದೃಷ್ಟಿಯಿಂದ ನಿಮ್ಗೆ ಗೌರವನ ಕೊಡಬೇಕು ಅಂತ ಹೇಳಿ ಇಂಥ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಬಹಳ ಸಂತೋಷ ಆಯ್ತು. ಆದರೆ ಸಂತೋಷಕ್ಕೆ ಗೌರವ ಬರಬೇಕಾದ್ರೆ ನೀವು ಶಿಸ್ತನ್ನ ಕಲಿಬೇಕು. ನಿಮ್ಮ ಶಿಸ್ತಿಲ್ಲ ಅಂದ್ರೆ ಯಾವ ಪಕ್ಷ ಕೂಡ ಉಳಿಲಿಲ್ಲ. ನನಗೆ ವಿಶ್ವಾಸ ಇದೆ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಈ ರಾಷ್ಟ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ರಾಹುಲ್ ಗಾಂಧಿ ಅವರು ನಾಯಕತ್ವ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವ, ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಧ್ವಜ ಹಾರ್ತದೆ ಅನ್ನೋ ವಿಶ್ವಾಸ ನನಗಿದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.